Moulya ಕಷ್ಟ ಆಯ್ತು ಕೇಳಕ್ಕೆ, ಮುಖನೂ ಎತ್ ನೋಡಲ್ಲ ಅಂತಾರೆ.
ಜೀವನದಾಗ ಫಸ್ಟ್ ಎಕ್ಸ್ಪೀರಿಯನ್ಸು, ಮೈಯೆಲ್ಲ ಸಿಮೆಂಟ್ ಆಗ್ಬಿಟ್ಟದ, ಫುಲ್ಲು ಚುಸ್ತದ.
ನೋಡಿದ್ರಲ್ಲ, ಹಂಗೋ ಹಿಂಗೋ ಒಂದೊಳ್ಳೆ ಕೆಲಸ ಸಿಕ್ತು.
ಊರಿಗೆ ಬಂದು ಜೀವನ ಕಟ್ಕೊತಾ ಇದೀವಿ ಕಷ್ಟಪಟ್ಟು, ಅದನ್ನೆಲ್ಲ ನಿಮ್ಗೆ ತೋರಿಸ್ತಾ ಇದೀವಿ. ಆಡಂಬರಗಳೆಲ್ಲ ಐತೆ ಎಲ್ಲ ಕಡೆ, ನೀವು ನೋಡಿದೀರ ಆಡಂಬರ ಎಲ್ಲ, ನಾವು ಎಲ್ಲ ಮಾಡ್ಕೊಂಡೇ ಬಂದು ಆಗ ಒಂದು ಟೈಮಲ್ಲಿ ಅವೆಲ್ಲ ಬೇಡ ಅನ್ಸ್ಬಿಡ್ತದ ನೋಡಿ. ಮುತ್ತು ಬಾಳ್ತಾವನೆ. ಕೆಲಸ ಸಿಕ್ತು, ಇದು ನಾವು ಕೆಲಸ ಮಾಡೋ ಜಾಗ ಇದು. ಜಲ್ಲಿ ಎತ್ತಾಕ್ಬೇಕು, ಸಂಬಳ ಎಷ್ಟು ಕೊಡ್ತಾರೆ ಜಲ್ಲಿ ಎತ್ತಾಕಿದ್ರೆ? ಏಳು, ಮತ್ತೆ ಅಲ್ಲಿ ಏಳ್ನೂರ ಐವತ್ತು ಅಂತವ್ರೆ. ಹಾ, ಹೆಂಗ ಹೆಂಗಸ್ರಿಗಾದ್ರೆ ಏಳ್ನೂರ? ಹೌದಾ? ಸರಿ ಸರಿ.
ಕೋಲ್ಡ್ ಆಗಲ್ವಾ? ಶೀತ ಐತೆ ತಾನೇ? ಅಣ್ಣ, ನಾ ಕೆಲ್ಸ ಗಿಲ್ಸ ಕೊಟ್ಟಿರ ಅಣ್ಣ? ಏನ್ ಕೆಲ್ಸ ನಾ ಮಾಡ್ತೀನಿ ಹೋಟ್ಲುಗಳಲ್ಲಿ. ಮನೆಗಿನೇ ಕೆಲ್ಸ ಏನಾರ ಸಿಗ್ತದೇನಕ್ಕ? ಇವತ್ತು ಒಂದ್ ದಿವ್ಸಕ್ಕೆ ತೊಳ್ಕೊಡ್ತೀನಿ.
ಮನೆ ಇವತ್ತು ಹೇಳೋದಿಲ್ಲ,
ಹ್ಮ್ ಹೋಟ್ಲುಗಳಲ್ಲಿ ಕೇಳ್ಕೋಬೇಕು.
ಇವತ್ತು ಹೇಳೋದು ಹೋಟ್ಲುಗಳೇ ಕೇಳ್ಬೇಕು ನೀವು.
ಹ್ಮ್ ಏನ್ ಕೆಲ್ಸನೂ ಸಿಗ್ತಾ ಇಲ್ವಲ್ಲ ದೇವ್ರೆ, ಏನ್ ಮಾಡೋದು? ಭಯ ಆಯ್ತೈತೆ, ಏನ್ ಮಾಡೋದು? ಅಕ್ಕ, ಏನಾರ ಮನೇಲಿ ಕೆಲ್ಸ ಇದ್ರೆ ಕೊಡ್ತೀರಾ ಅಕ್ಕ? ನನ್ ಮುತ್ತು ಕೆಲ್ಸ ಹುಡಿಕೊಂಡು ಹೋಗವನೆ, ಯಾರು ಮಕ್ಕ ನೋಡು ಮಾತಾಡಲ್ಲ ಅಂತಾರೆ. ನಾವೇನ್ ಕೆಟ್ಟವ್ರ? ತೊಳೆಯೋ ಗಿಳಿಯೋ ಕೊಡ್ರಿ ಅಂದ್ರೂ ಕೊಡಲ್ಲ ಅಂತಾರೆ. ಅಲ್ಲಿಂದ ನಡ್ಕೊಂಬಂದೆ. moulya ಕಷ್ಟ ಆಯ್ತು ಕೇಳಕ್ಕೆ, ಮುಖನೂ ಎತ್ ನೋಡಲ್ಲ ಅಂತಾರೆ.
ಪಾಪ ಕೇಳಿದವರು ಹೋಗಿದ್ದಾರೆ, ಬೇಡ ಅಂತ.
ಬೇಡ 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 ಪ್ಲೀಸ್.
ದೇವ್ರ ರಿಸರ್ಚ್ ಮಾಡ್ತಾ ಇದ್ದೆ, ಅದಕ್ಕೋಸ್ಕರ ಬೆಂಗಳೂರು ಹೆಂಗಿರ್
ಜನ ಹೆಂಗೆ
ನೀವು ಯಾರಿಗಾರು ಬೇರೆಯವ್ರಿಗೆ ರಿಸರ್ಚ್
ಎಸ್ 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 ಮಾಡ್ತಿರೋರಿಗೆ.
ಬೇರೆ ಕೊಟ್ಟು.
ಕೊಡ್ತಾರ? ಯಪ್ಪ, ಅಲ್ಲಿ ಅದು ನಾ ಮಾತಾಡಿರೋದು ಯಾವುದು ರೆಕಾರ್ಡ್ ಆಗಿಲ್ಲ. ಇವಾಗ ಇದು ಚೆಕ್ ಮಾಡ್ಕೊಂಡೆ, ಜನ ಒಳ್ಳೆಯವರು ಅವರೇ ನೋಡಿ. ಇನ್ನೂರು ರೂಪಾಯಿ ಕೊಟ್ಟವ್ರೆ. ನಾನು ಆಮೇಲೆ ಹೇಳ್ದೆ, ಅಕ್ಕ ಬೇಡ ಕಣಕ್ಕ, ನನಗೆ ಕೆಲಸ ಮಾಡಿ ನಾನು ಕಾಸು ಹೆಂಗ ಸಂಪಾದಿಸ್ಕೊತೀನಿ ಅಂತ. ಅರೇ ಸಿಕ್ಕಾಪಟ್ಟೆ ಅಳ ಬಂದ್ಬಿಡ್ತು ನನಗೆ. ಯಾಕಂದರೆ ಆ ಅಕ್ಕ ಒಬ್ಳು ಮಕನೇ ಎತ್ತು ನೋಡಲಿಲ್ಲ ನಂದು, ನನ್ನ ಕಷ್ಟನೂ ಕೇಳಲಿಲ್ಲ. ಸಿಕ್ಕಾಪಟ್ಟೆ ಅಳ ಬಂದ್ಬಿಡ್ತು ನನಗೆ, ಭಯ ಭಯ ಎಲ್ಲ ಆಗ್ಬಿಡ್ತು, ತುಂಬ ದುಃಖ ಹೋಯ್ತು. ಅದಕ್ಕೆ ರೋಡಲ್ಲೇ ಹತ್ಬಿಟ್ಟೆ. ಆಮೇಲೆ ಅಲ್ಲೋಗಿ ಕೇಳಿದ್ದಕ್ಕೆ ಎಲ್ಲರೂ ಕೆಟ್ಟವ್ರು ಇರೋದಿಲ್ಲ ಅಂತ ಹೇಳೋದು. ಅದಕ್ಕೆ ನೋಡ್ರಿ, ಆ ಅಕ್ಕ ಆ ಅಕ್ಕನ ಹತ್ರ ಕಾಸಿರಲಿಲ್ಲ. ಆ ಅಕ್ಕ ಏನು ಮಾಡ್ತು ಗೊತ್ತಾ, ಫೋನ್ಪೇನೋ ಏನೋ ಜಿ ಪೇನೋ ಅಂತಾರಲ್ಲ, ಅದು ಆ ಅಪ್ಪಂಗೆ ಮಾಡಿಬಿಟ್ಟು ನನಗೆ ಇನ್ನೂರು ರೂಪಾಯಿ ಕೊಟ್ಟಾಯ್ತು. ಆ ಅಕ್ಕಂಗೆ ಒಳ್ಳೇದಾಗಲಿ. ನಾ ಹೇಳ್ದೆ ಈ ಥರ ನಾನು ಸುಮ್ಮನೆ ಇದೆ ಮಾಡ್ತಾ ಇರೋದು, ನಾನು ರತ್ನನ್ ಥರ ಅಂತ ಹೇಳಿದಿಕ್ಕೆ ನಂಗೆ ವಾಪಸ್ ಬೇಡ, ಯಾರಿಗಾರ ಎಲ್ಪ್ ಮಾಡಿಬಿಡು ಈ ಕಾಸಲ್ಲಿ ಅಂತ ಅಂದರು. ಅದು ಎಬಿ ಏನದು ಎವಿಡೆನ್ಸ್ ಆಗಿ ನಾನು ನಿಮ್ಮ ಮುಂದೆನೇ ಮಾಡ್ತೀನಿ ಕಾಸಲ್ಲಿ, ನಾನು ದುಡಿದು ನಾನು ದುಡಿಯೋ ಕಾಸಲ್ಲಿ ಮಾತ್ರ ನಾನು ಮುತ್ತುಗೆ ಈ ಶರ್ಟ್ ತಗೋತೀನಿ, ಹಾಂ ಮುತ್ತುಗೆ ಏನಾರ ಕೊಡಿಸ್ತೀನಿ, ಕೆಲಸ ಮಾಡ್ತೀನಿ, ಇದರಲ್ಲಿ ಮಾಡೋಕ್ಕಿಲ್ಲ, ಇದರಲ್ಲಿ ಯಾರಿಗಾರ ಏನಾರ ಸಹಾಯ ಮಾಡಿಬಿಡ್ತೀನಿ. ಆಮೇಲೆ ಕಡೆಗೆ ಅಲ್ಲೊಂದು ಹೋಟ್ಲಿತ್ತಲ್ಲ, ಆ ಹೋಟ್ಲಲ್ಲಿ ಹೋಗಿ ಕೇಳಿದ್ದಕ್ಕೆ ಆ ಅಪ್ಪ ಕೆಲಸ ಕೊಡೋಕ್ಕಿಲ್ಲ ಅಂದ್ಬಿಟ್ಟ. ಕಷ್ಟಪಟ್ಟು ಕೆಲಸ ಮಾಡ್ತೀವಿ, ತೊಳ್ಕೊಡ್ತೀವಿ ಅಥವಾ ಬೇರೆ ಏನಾರ ಮಾಡ್ತೀವಿ ಅಂತ ಅಂದರೆ ಕೆಲಸ ಕೊಡಬೇಕು ತಾನೇ, ಕೊಡೋಕ್ಕಿಲ್ಲ ಅಂತ ಅಂದ್ಬಿಟ್ಟು ನೂರು ಇನ್ನೂರು ಅಲ್ವಾ ಕೊಡ್ತೀವಿ ತಗೊಳ್ರಿ ಅಂತ ಅಂದ್ಬಿಡ್ತಾರೆ. ಅದೆಲ್ಲ ಬೇಡ ನಮಗೆ ಅಂತ ಅಂದ್ಬಿಟ್ಟು ಅಯ್ಯೋ ಮುತ್ತು ಬರೋಕ್ಕೆ ಮುಂಚೆ ಏನಾರ ಮಾಡಬೇಕು, ನಾ ಬಿಡೋಕ್ಕಿಲ್ಲ, ಎನ್ನ ಒಂದೇನಾರ ಕೆಲಸ ಹುಡುಕಿ ಮುತ್ತು ಮುತ್ತು ಏನಾರ ವಾಪಸ್ ಬಂದ್ಬಿಟ್ಟು ನನಗೆ ಕಾಯ್ಕೊಂಡು ಕೂತಿದ್ರೆ ಏನು ಮಾಡೋದು? ಹಂಗ ಹಿಂಗ ಹುಡ್ಕ ಬಂದ್ನಲ್ಲ. ಹಾ ಇದೇ ಅಂಗಡಿಯೇ ಅವಾಗ ಕೇಳಿದ್ದು ಅಕ್ಕ, ಅವಾಗಲೇ ಬಂದಿದ್ದೆ ನಾನು.
ಅವ್ರೇನಕ್ಕೆ ರೆಕಾರ್ಡ್ ಮಾಡ್ತಾ ಇರೋದು ಅದನ್ನ?
ಯಪ್ಪ ಶಿವನೇ, ಯಪ್ಪ ಯಾರೋ ಕೊಟ್ಟರು ಮೈಯಲ್ಲಿ ಕೆಲಸನ.
ಅಕ್ಕ ಕೊಡಕ್ಕ,
ಅಲ್ಲ, ವಾಶ್ ಮಾಡ್ಕೊಡ್ತೀನಿ ನಿಮಗೆ.
ಇಲ್ಲ ಕೊಡಕ್ಕ. ಹಂಗ ಹಿಂಗೋ ಬೇಗ ಬೇಗ ಜಲ್ದಿ ಜಲ್ದಿ ಮಾಡಿ. ನೋಡು ನೋಡಿ ನೋಡಿ ಹೆಂಗದೆ ಮುಸ್ರೆ ತಿಕ್ಕದೆಯ ಇವಾಗ. ತಿಕ್ಬಿಟ್ಟು ಇದನ್ನೆಲ್ಲ ಆಚೆಗೆ ತಗೊಂಡು ಹೋಗ್ಬಿಟ್ಟು ಎಲ್ಲ ಒಟ್ಟಿಗೆ ತಿಕ್ಬಿಟ್ಟು ಕಾಸು ಇಸ್ಕೊಂಡು ಹಂಗೆ ಹೋಗದೆಯ. ಯಪ್ಪ ಹಾಕಿ ಅಕ್ಕ ಹಾಕಿ. ಅಕ್ಕ ನಿಮ್ಮ ಹೆಸರು?
ಧನಲಕ್ಷ್ಮಿ.
ಧನಲಕ್ಷ್ಮಿ. ಲಕ್ಷ್ಮಿ ಥರ ನಂಗೆ ಕೆಲಸ ಕೊಟ್ಟಲ್ಲ ಅಕ್ಕ, ನಿಂಗೆ ಒಳ್ಳೇದಾಗಲಿ. ನನ್ನ ನಂಬಿ. ಹೆಂಗಪ್ಪ ತೊಳೆಯೋದು ಅನಿಸ್ತೈತೆ. ಶಿವನೇ ಸಂಭುಲಿಂಗ ನೀನಿರುವಾಗ ಯಾಕೆ ಭಯ ಯಾಳೋ. ನಾನು ಅಟ್ಟಿಯಾಗಿರುವಾಗ ಒಂದು ಕೆಲಸ ಮಾಡ್ತಿರ್ಲಿಲ್ಲ ನಾನು. ಇವನ್ನ ಈ ಪ್ರೀತಿ ಮಾಡಿದ್ಮ್ಯಾಗೆ ಎಲ್ಲ ಮಾಡಬೇಕು. ಆದರೂ ನಾವು ಏನು ಕೆಲಸ ಮಾಡ್ತೀವೋ ಅದನ್ನ ಖುಷಿ ಪಟ್ಕೊಂಡು ಮಾಡಿದ್ರೆ ದೇವರು ಒಳ್ಳೇದು ಮಾಡ್ತಾನೆ.
ಸಾಕು ತೊಳ್ಕೊಳ್ತಾ.
ಅಕ್ಕ ಕಾಸು ಕೊಡಬೇಕು, ಅದಕ್ಕೆ ತೊಳಿತಾರದು. ಆ ಬಟ್ಟೆಗೆ ನಾನು ಮುತ್ತುಗೆ ಈ ಶರ್ಟ್ ತಗೊಂಡೋಯ್ತೀನಿ, ಅದಕ್ಕೇನೆ ಬಂದಿದ್ದೆ ಕೆಲಸಕ್ಕೆ. ನಾಳೆಯಿಂದ ಬರ್ತೀನಿ. ಯಾವ ಟೈಮಿಂಗ್ಸಿಗೆ ಬರಬೇಕು?
ಬೆಳಗ್ಗೆ ಹತ್ತು ಗಂಟೆಗೆ ಬನ್ನಿ.
ಹೌದಾ, ಸರಿ ಕಣಕ್ಕ ಬರ್ತೀನಿ ಅಕ್ಕ. ಆದರೆ ಇವತ್ತು ಒಂದಿನ ಕಾಸು ಕೊಟ್ಬಿಡಕ್ಕ. ಹಾಂ
ನಾಳೆ ಬರ್ತೀರಲ್ಲ, ಬಂದ್ ಬಂದ್ ಮಾಡಿ ಕೆಲ್ಸನ.
ಅಕ್ಕ, ಇವತ್ತು ಒಂದಿನ ಕಾಸು ಕೊಡಕ್ಕ, ನಾವು ಊರಿಂದ ಬಂದಿರೋದಲ್ವಾ, ತಿನ್ನಕ್ಕೆ ಮಾಡೋಕ್ಕೆ ಯಾವುದಕ್ಕೂ ಕಾಸಿಲ್ಲ ಇವಾಗ. ಇವತ್ತೊಂದಿನ ಕೊಟ್ಬಿಡ್ರಿ, ಆಮೇಲೆ ನೀವು ಅದೇ ತಿಂಗ್ಳಿಗೆ ಕೊಡ್ತೀರಾ, ತಿಂಗ್ಳಿಗೋ ವಾರಕ್ಕೋ ಕೊಡ್ತೀರಾ ಅಲ್ವಾ?
ತಿಂಗಳು ಸಂಬಳ.
ಹಾಂ, ಆವಾಗ ಹಂಗೆ ಕೊಡಕ್ಕ, ಸರಿನಾ?
ಮಧ್ಯಾಹ್ನ ಊಟಕ್ಕೆ ನಿಮ್ದಾರು ಪಾಲ್ ಕೊಡ್ತೀರಾ ನನಗೊಂಚೂರು? ಹೌದಾ? ಏನು ಊಟ? ಏನು? ಅನ್ನ ಸಾಂಬಾರು. ಓಕೆ. ಹಾ, ಎಂಜಾಯ್ ಮಾಡ್ತಾ ಇದ್ದೀನಿ ಕೆಲಸನ. ಕ್ಯಾಮ್ರಾ ಗೇಮ್ರಾ ಎಲ್ಲ ಸಿಮೆಂಟ್ ಆಗ್ಬಿಟ್ಟದೆ. ಮೇಸ್ತ್ರಿ ಉಗಿತಾ ಬಿದ್ದವನ ಎಲ್ಲಾರನ್ನು ಗುಡ್ಡೆ ಹಾಕೊಂಡು ನಾನು ಮಾತಾಡಿಸ್ತಾ ಇದ್ದೀನಿ ಅಂತ ಎಲ್ಲರೂ ಕಿತ್ತೋಯ್ತಾ ಇತ್ತು ನೋಡಿ ಎಲ್ಲ ಕೈಯೆಲ್ಲ. ನಮ್ಗೆ ಅವ್ನು ನೋಡಿ ಮತ್ತೆ ಮಾತಾಡ್ಸಕ್ ಬರ್ತಾನೆ. ಸಂಬಳ ಸಿಕ್ಕರೆ ಸಾಕು, ನನ್ನ ಹೆಂಡ್ತಿಗೆ ಬಿರಿಯಾನಿ ಕೊಡಿಸ್ಬೇಕು, ಬಿರಿಯಾನಿ. ಈ ಕಾಸಿಂದ ನಾನು ನನ್ನ ಹೆಂಡ್ತಿಗೆ ಬಿರಿಯಾನಿ ಕೊಡಿಸ್ಬೇಕು. ಇಲ್ಲೆಲ್ಲ ಐವತ್ತು ರೂಪಾಯಿ ಬಿರಿಯಾನಿ ಸಿಗ್ತದಂತೆ.
ಎಲ್ಲಿ ಸಿಗುತ್ತಣ್ಣ ಐವತ್ತು?
ಹ್ಞೂ, ಯಾರೋ ಹೇಳೋರಲ್ಲಿ ಗೊತ್ತಾ, ನೂರು ರೂಪಾಯ ಅಲ್ಲ.
ಐವತ್ತಕ್ಕೆ ಅಣ್ಣ, ನೂರು ರೂಪಾಯಿ ಐತೆ ಬಿರಿಯಾನಿ.
ಈಗ ನನ್ನ ಜೊತೆ ಸೇರ್ಕೊಂಡು ನೀವು ಕೆಲಸ ಮಾಡ್ತೀರಲ್ಲ ಮೇಸ್ತ್ರಿ ಬೈ, ಸಂಬಳ ಕೊಡ್ತಾ ನೀಟಾಗಿ.
ಕೊಡ್ತಾರೆ, ಕ್ಲೀನಾಗಿ.
ಸುಮಾರು ಇದ್ದಾರೆ ಕೆಲಸ ಮಾಡ್ತಾರೆ. ಟೀ ಕಾಫಿ ಏನಾದ್ರು ಸಿಗ್ತದಾ?
ಮಳೆಯಲ್ಲೂ ಕೆಲಸ ಮಾಡ್ತಾ ಇದೀನಿ ನೋಡ್ರಿ ನಾನು. ಅಕ್ಕ, ಮೋಟ್ರ್ ಹಾಕಿದ್ಮೇಲೆ ನೋಡ್ದ ನೀರ್ ಹೆಂಗ್ ಬತ್ತೈತೆ?
ತಿರುವಣ್ಣಾಮಲೈ ಇಲ್ಲ ಹಾಕ್ಲಾ?
ಹಾ,
ಇದನ್ನ ಇದ್ರ ಇಲ್ಲಿ ರೈಟ್ ಹ್ಯಾಂಡಲ್ಲಿ ಕೆಳಗಡೆ ಪ್ರೆಸ್ ಮಾಡ್ಬೇಕು.
ಓ
ಹಿಂಗೆ ಇಲ್ಲಿ ಕೈ
ಹಿಂಗೆ ಎತ್ಬೇಕಾ?
ಕಟ್ ಮಾಡಿ, ಪ್ರೆಸ್ ಮಾಡಿ.
ಹಾ
ಇಲ್ಲಿ ನೋಡ್ಕೋಬೇಕಷ್ಟೇ.
ಹಾ,
ಈ ಕೈಲಿ.
ನೋಡಿದ್ರಲ್ಲ, ಹಂಗೋ ಹಿಂಗೋ ಒಂದೊಳ್ಳೆ ಕೆಲಸ ಸಿಕ್ತು. ಮುತ್ತುಗೆ ಹೇಳ್ಬಿಟ್ರೆ ಬೋ ಖುಷಿ ಆಯ್ತಾನೆ, ಕೆಲ್ಸ ಹುಡುಕ್ಬಿಟ್ಟಿದೀನಿ ಅಂತ. ಚುರ್ ಚುರ್ ಚುರ್. ಏನ್ ಬೇಕು ಸರ್? ಗೋಬಿ. ನೀನ್ ಯಾಕೆ ನಗ್ತೀಯ? ಆವಾಗ್ಲೇ ಬಂದ್ ಕೆಲ್ಸ ಕೇಳಿದ್ರೆ ನಿಂಗೆ ಕೆಲ್ಸ ಕೊಡ್ಲಿಲ್ವಲ್ಲ? ಹಾ, ನಿಂಗೆ ಹೆಂಗೂ ಕನ್ನಡ ಅರ್ಥ ಆಗಕಣ. ಆ ಕನ್ನಡ ಅರ್ಥ ಆಗಲ್ವಾ? ಹಾ, ಅರ್ಥ ಆಗಲ್ಲ ಅನ್ನೋದು ಅರ್ಥ ಆಯ್ತದೆ ಚಂದಾಕಿ. ಹ್ಮ್,
ಕಲ್ಲಲ್ಲಿ ಉಜ್ಜಿದ್ರೆ ಮಾತ್ರ ಅಲ್ಲ. ಹ್ಮ್ ಹಾ ಪೇಮೆಂಟ್ ಕೊಡ್ತಾರಲ್ವ, ಅದಕ್ಕೆ ಮಾಡ್ತಾರದು.
ಅವಣ್ಣ ಅವ್ರು ಅವ್ರದೊಂದ್ ವಿಡಿಯೋ ಮಾಡಿ ಎಷ್ಟು ಚೆನ್ನಾಗಿ ಕಾಣ್ತಾರ ನೋಡಿ.
ಹಾ.
ಏನು ಪಾರ್ಸೆಲ್ಲ ಇಲ್ಲೇನಾ? ಪಾರ್ಸೆಲ್ ಏನ್ ನನ್ನೇ ಕೇಳ್ತೀಯ? ಅಣ್ಣನೇ ಕೇಳತ್ತಾನೆ. ಓಹೋ, ಏನ್ ಕಿಸಿತ್ಯಾ? ಹುಡ್ದಾ? ಅವ ಅಕ್ಕ ಇಲ್ಲ, ಅದಕ್ಕೆ ಜೋರಾಗಿ ಮಾತಾಡ್ತಾ ಇದ್ದೀನಿ. ಓ, ಗೊತ್ತಾಯ್ತದೆ ಕಣಣ್ಣ ಅವನ್ಗೆ ನಾಟಕಗಳು ಮಾಡೋದು. ಕನ್ನಡ ಬತ್ತಾನೆ ನಿಂಗೆ? ಏನ್ ನಿನ್ ಹೆಸರು? ಏನ್ ಹೆಸರು ಹೇಳು? ಚಿಂಗ್ ಚಾಂಗ್. ನೋಡು, ಅದು ಮಾತ್ರ ಅರ್ಥ ಆಗಕ್ಕಿಲ್ಲ. ಏನಣ್ಣ, ಹಳ್ಳಿಯಿಂದ ಬಂದಿರೋದ್ ಕಣಣ್ಣ, ಕನ್ಫ್ಯೂಸನ್ ಮಾಡ್ಕೊಬಿಟ್ಟಿದ್ಯಾ ನೀನು. ಹಳ್ಳಿಯಿಂದ ಇದು ಸಿಟಿಗೆ ಬಂದಿರೋದು.
ಎಲ್ಲ ಹಳ್ಳಿಯಿಂದ ಬಂದಿರೋದು.
ಹಳ್ಳಿಯಿಂದ ಹಳ್ಳಿಗೆ ಯಾರು ಹೋಯ್ತಾರೆ?
ಹಳ್ಳಿ ಜನ ಏನಾದ್ರೆ ಡಿಲ್ಲಿ ಇಲ್ಲ,
ಹಾ, ಕರೆಕ್ಟು
ತೊಂಬತ್ತೊಂಬತ್ತು ಪರ್ಸೆಂಟ್ ಬೆಂಗಳೂರಲ್ಲಿ ಇರೋದು ಹಳ್ಳಿ ಜನ.
ಕರೆಕ್ಟ್ ಕಣಣ್ಣ, ಸಂದಾಗಿ ಹೇಳ್ದೆ ನೀನು.
ಹಳ್ಳಿ ಜನ ಏನಂದ್ರೆ ಬೆಂಗಳೂರಿಲ್ಲ.
ಇದೇನಿದು? ಓ, ಏನಂತಾರೆ ಇದಕ್ಕೆ? ಏನೋ ಅಂತಾರಲ್ಲ, ಮ್ಯಾಗಿ ನೂಡಲ್ಸ್.
ಹಬ್ಬಗಳಲ್ಲಿ ನೋಡಿದ್ಯಾ? ರೋಡೆ ಖಾಲಿ ಹೊಡಿತಾ ಇರ್ತದೆ. ಯುಗಾದಿ ಹಬ್ಬದ ಟೈಮಲ್ಲಿ ನೋಡು, ಫುಲ್ ರೋಡೆ ಖಾಲಿ ಹೊಡಿತಾ ಇರ್ತದೆ.
ಎಲ್ಲ ಊರ್ಗೊಟ್ಟಾಗಿರ್ತಾರೆ ಜನ.
ಎಲ್ಲ ಫ್ರೆಶ್ ಆದೆ. ಎಲ್ಲರಿಗೂ ವಾರಕ್ಕೊಂದ್ಸತಿ ಅಂತೆ ಕೊಡೋದು. ಏನು ಗೊತ್ತಾ, ಕಷ್ಟಪಟ್ಟು ದುಡಿಯೋದ್ರಲ್ಲಿ ಇರೋ ಸುಖ.
ಹಾ, ನಾಳೆ ಹತ್ತು ಗಂಟೆಗೆ ಬಂದ್ಬಿಡ್ರಿ. ಹಾ ಹಾ ಹತ್ತು ಗಂಟೆಯಿಂದ ನಾಳೆ ಕೆಲಸ.
ನಾಳೆ ಇದೇ ಕೆಲಸ ಮಾಡೋಕ್ಕಿಲ್ಲ. ಇಷ್ಟು ಮಾಡಿ ಬೆಳಗಿನ ಸಂಜೆವರೆಗೂ ಮಾಡಿ ನನಗೆ ಐನೂರು ರೂಪಾಯಿ ಕೊಟ್ಟವ್ರೆ ಅಂತಂದರೆ ಹೆಣ್ಣಾಳ್ಗಳಿಗೆ ಇರೋ ಕೊಡೋ ಕಾಸು ಕೊಟ್ಟವ್ರು ನನಗೆ. ಬಟ್ ಓಕೆ, ಕೆಲಸ ಮಾಡಿದ್ದೀನಿ, ಎಕ್ಸ್ಕ್ಯೂಸ್ ಇದೆ. ನಾಳೆ ಸ್ವಲ್ಪ ಬುದ್ಧಿ ಯೂಸ್ ಮಾಡಿ ಸ್ಮಾರ್ಟಾಗಿ ಕೆಲಸ ಮಾಡೋಣ ಅಲ್ಲ. ನನಗೆ ಆ್ಯಕ್ಚುಲಿ ಸುಸ್ತಾಗ್ಬಿಟ್ಟು ಕಾಲೆಲ್ಲ ಶಿವರಿಂಗ್ ಶೇಕ್ ಆಗ್ತಾಯಿದೆ.
ಮುಗೀತಾ ಕೆಲಸ ಎಲ್ಲ?
ಅಕ್ಕ, ತಿಂಗ್ಳಿಗೆ ಎಷ್ಟು ಸಂಬಳ ಕೊಡ್ತೀಯ ಅಕ್ಕ?
ಎಂಟು ಸಾವಿರ.
ಅಕ್ಕ, ಇನ್ನೊಂದು ಐವತ್ತು ರೂಪಾಯಿ ಕೊಡು.
ಇಲ್ಲ ಕಣ, ಅಷ್ಟೇ ಇನ್ನೂರು ರೂಪಾಯಿನೇ ಆಗೋದು.
ಹಾಂ, thanks ಕಣಕ್ಕ.
ನಾಳೆ ಬರ್ಬೇಕು ಹತ್ತು ಗಂಟೆಗೆ.
ಹ್ಞೂ.
ಕ್ಯಾಮ್ರಾ ಇರೋದು ನೋಡ್ಬಿಟ್ಟು ನಮಗೆ ಕೆಲಸವೇ ಕೊಡೋಕ್ಕಿಲ್ಲ. ಅದಕ್ಕೆ ಹುಡುಕ ಹುಡುಕ ಹೋಗ್ಬಿಟ್ಟು ಒಂದು ಕಡೆ ಕೊಟ್ಟರು. ಲೇಟಾಗಿ ಹೋದ್ನಲ್ಲ, ಅದಕ್ಕೆ ಎಣ್ಣೆ ಅಳ್ದು ಸಂಬಳ ಕೊಟ್ಟವ್ರೆ. ಆಗಲೇ ಹೇಳ್ದಂಗೆ ನಿಮಗೆ ಪರವಾಗಿಲ್ಲ, ಐನೂರು ರೂಪಾಯಿ ಆದರೂ ಆಯ್ತಲ್ಲ. ಜೀವನದಾಗ ಫಸ್ಟ್ ಎಕ್ಸ್ಪೀರಿಯನ್ಸು. ಮೈಯೆಲ್ಲ ಸಿಮೆಂಟ್ ಆಗ್ಬಿಟ್ಟದ, ಫುಲ್ಲು ಚುಸ್ತದ. ಹಾಂ, ಆಸ್ ಎ pratheek ಆಗಿ ಅಯ್ಯೋ, ಆದರೆ ಮುತ್ತು ಆಗಿ ಫಸ್ಟ್ ಸಂಪಾದನೆ ಐನೂರು ರೂಪಾಯಿ ಕೊಟ್ರಲ್ಲ. ಅಲ್ಲಿ ವಾರಕ್ಕೊಂದ್ಸತಿ ಅಂತ ಕೊಡೋದು ಸಂಬಳವ. ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಡೈಲಿಗೆ ಕೊಟ್ಟವ್ರೆ. ಈಗ ನನ್ನ ಹೆಂಡ್ತಿಗೆ ಬಿರಿಯಾನಿ ಕೊಡಿಸ್ಬೇಕು. ಬಿರಿಯಾನಿ ಐವತ್ತು ರೂಪಾಯಿ ಬಿರಿಯಾನಿ, ಅದು ಎಲ್ಲೋ ಹೇಳಿತ್ತಲ್ಲ ಬಣ್ಣ, ಅದು ಹುಡಿಕೊಂಡು ಹೋಗ್ಬೇಕು. ಖುಷಿ ಆಯ್ತಾ ಅದೇ ಒಂಥರ. ಕೈಯೆಲ್ಲ ಕಿತ್ತೋಗದೆ. ಸರಿಯಾಗಿ ಬೇರೆ ತಿಂದಿಲ್ಲ ಎರಡು ಮೂರು ದಿನದಿಂದ. ಬಿರಿಯಾನಿ ಸಿಗ್ತದಂತಲ್ಲ ಇಲ್ಲಿ ಐವತ್ತು ರೂಪಾಯಿದು.
ಅಣ್ಣ, ಇಲ್ಲಿಂದ ಮುಂದೆ ಡೆಡ್ ಎಂಡ್ ಹೋಗಿ.
ಹಾಂ ಹಾಂ ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಾ? ಅದಾದ್ರು ಐವತ್ತು ರೂಪಾಯಿ ಬಿರಿಯಾನಿ ಅಂತ ಹೇಳ್ತಾ ಇದ್ರು ಇಲ್ಲೆಲ್ಲ. ಯಾವ್ದಣ್ಣ?
ಹಿಂಗೆ ಹೋಗಿ.
ಸೀದಾ.
ಅಲ್ಲಿ ಮುಂದೆ ಹೋಗಪ್ಪ.
ಜೀವನದಾಗ ಬರೀ ಪ್ರಾಬ್ಲಮ್ಮು, ಮಳೆ ಮಳೆ ಮಳೆ. ಕೆಲಸ ಹುಡುಕೊಂಬೇಕಾದ್ರೂ ಇಷ್ಟೊಂದು ನಡೆದೆ, ನಡಿಲೇಬೇಕು. ಯಾಕೆ ಹೇಳಿ, ಕಾಸು ಉಳಿಸ್ಬೇಕಲ್ಲ. ಕ್ಯಾಮ್ರಾದಲ್ಲಿ ಬ್ಯಾಟ್ರಿ ಖಾಲಿ ಆಯ್ತಾ ಇದೆ, ಅಷ್ಟರೊಳಗೆ ಎಲ್ಲ ಕವರ್ ಮಾಡಬೇಕು, ನಿಮಗೆಲ್ಲ ತೋರಿಸ್ಬೇಕಲ್ವಾ. ಆಮೇಲೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಗ್ತಾ ಇದ್ರೆ ಬೆಲ್ ಐಕನ್ ಒತ್ತಿ, ಆಮೇಲೆ ಹೈಪ್ ಅಂತ ಏನೋ ಬರ್ತದಲ್ಲ ಅದೆಲ್ಲ ಒತ್ತಿ ಸಪೋರ್ಟ್ ಮಾಡಿ ನಮ್ಮಂಥವ್ರಿಗೆ, ಆಯಿತಾ?
ಹಾಂ, ಇಂಥ ದೊಡ್ಡ ಊರಿಗೆ ಬಂದು ಜೀವನ ಕಟ್ಕೊತಾ ಇದ್ದೀವಿ ಕಷ್ಟಪಟ್ಟು, ಅದನ್ನೆಲ್ಲ ನಿಮ್ಗೆ ತೋರಿಸ್ತಾ ಇದ್ದೀವಿ. ಆಡಂಬರಗಳೆಲ್ಲ ಐತೆ ಎಲ್ಲ ಕಡೆ, ನೀವು ನೋಡಿದ್ದೀರ ಆಡಂಬರ ಎಲ್ಲ, ನಾವು ಎಲ್ಲ ಮಾಡ್ಕೊಂಡೇ ಬಂದು ಆಗ ಒಂದು ಟೈಮಲ್ಲಿ ಅವೆಲ್ಲ ಬೇಡ ಅನ್ಸ್ಬಿಡ್ತದ ನೋಡಿ. ನಮ್ಮ ಜೀವನ ಇದೇ ಸೂಪರ್ ಆಗದ, ನಮ್ಮ ಲೈಫ್ ಕಟ್ಕೊಂಡು ಹೋಯ್ತಾ ಇದ್ದೀವಿ. ಏನೋ ಒಂಥರ ಚೆನ್ನಾಗದ. ಮುತ್ತು ಬಾಳ್ತಾವನೆ, ರತ್ನನೂ ಬಾಳ್ತಾವಳೆ ಅನ್ಕೋತೀನಿ. ಆದರೆ ಅವಳು ಕೇಳಬೇಕು ಪರ್ಸ್ನಲಾಗಿ, ಅವಳು ಹೇಳಲಿ ಹಾಕ್ತೀನಿ. ನಮ್ಮ ಎಡಿಟ್ರು ನೀಟಾಗೆಲ್ಲ ಎಡಿಟ್ ಮಾಡಿ ಹಾಕ್ಬಿಡಿ, ಆಯಿತಾ?